ಫೈನಲ್ ಆಗಿ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ ಸೆನ್ಸಿಟಿವಿಟಿ ವಿಡಿಯೋ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joyson yt.
ಈ ವಿಡಿಯೋದಲ್ಲಿ ನಿಮಗೆ ಮೂರು ಸೆನ್ಸಿಟಿವಿಟಿ ತೋರಿಸ್ತೀನಿ.
ಅದರಲ್ಲಿ ಯಾವುದು ನಿಮ್ಮ ಮೊಬೈಲ್ಗೆ ಸೆಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಹೊಸಬರು ನೋಡ್ತಿದ್ರೆ ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ನೀವು ಹಾಲಲ್ಲಿ ಹಾಕ್ಕೊಳ್ಳಿ. ಹಾಲಲ್ಲಿ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸುಮಾರು ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೆ ಸೆನ್ಸಿಟಿವಿಟಿ ಬಗ್ಗೆ, ನಿಮ್ಮ ಮೊಬೈಲ್ ತಕ್ಕಂತೆ ಸೆನ್ಸಿಟಿವಿಟಿನ ಯಾವ ರೀತಿ ಸೆಟ್ ಮಾಡ್ಕೊಳೋದಂತ. ಬಟ್ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ನಂಗೆ ಗೊತ್ತಾಗ್ತಿಲ್ಲ, ನೀವು ಯಾವುದೋ ಸೆಟ್ ಮಾಡಿಕೊಡಿ ಅಂತ. ಸೊ ಅದಕ್ಕೋಸ್ಕರ ನಾಲ್ಕು ಸೆನ್ಸಿಟಿವಿಟಿ ಸೆಟ್ ಮಾಡಿದ್ದೀನಿ. ನೋಡ್ಬೋದು ಇಲ್ಲಿ ಐನೂರು ಮೀಟ್ರ್ ಇದೆ. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಲಾಂಗ್ ರೇಂಜಿಂದ ಫೈರ್ ಮಾಡಿ ತೋರಿಸಿ ಅಂತ. ಸೊ ಅದಕ್ಕೋಸ್ಕರ ಲಾಂಗ್ ರೇಂಜ್ ತೋರಿಸ್ತಾ ಇದ್ದೀನಿ. ನೋಡ್ಕೊಂಬಿಡಿ ಸ್ಕೋಪ್ನ ಯಾವ ರೀತಿ ಕಂಟ್ರೋಲ್ ಆಗ್ತಿದೆ ಅಂತ. ಇನ್ನೊಂದು ಕ್ಲಿಯರಾಗಿ ಹೇಳ್ಬಿಡ್ತೀನಿ, ನಂದು ಸೆನ್ಸಿಟಿವಿಟಿ ಕಾಪಿ ಮಾಡ್ಕೊಳೋಕ್ಕಿಂತ ಮುಂಚೆ ಇಲ್ಲಿ ಮೇಲೆ ಕಾಣಿಸ್ತಿದೆ ನೋಡಿ ಫೋಟೋ, ಆ ವೀಡಿಯೋನ ಫುಲ್ಲಾಗಿ ನೋಡಿ. ಆ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಯಾಕಂತಂದರೆ ಸೆನ್ಸಿಟಿವಿಟಿ ಕಾಪಿ ಮಾಡೋದ್ರಿಂದ ನಿಮ್ಗೆ ಏನು ಗೇಮ್ ಪ್ಲೇ ಇಂಪ್ರೂವ್ ಆಗಲ್ಲ, ಸ್ಕೋಪ್ ಶೇಕ್ ಆಗೋದು ಏನು ಕಂಟ್ರೋಲ್ ಆಗಲ್ಲ. ಯಾಕಂದರೆ ಆ ವೀಡಿಯೋದಲ್ಲಿ ನಿಮ್ಗೆ ಕ್ಲೀನಾಗಿ ಹೇಳ್ಕೊಟ್ಟಿದ್ದೀನಿ ಸ್ಕೋಪ್ನ ಯಾವ ರೀತಿ ಶೇಕ್ ಆಗ್ತಿರೋದನ್ನ ಕಂಟ್ರೋಲ್ ಮಾಡೋದಂತ. ಅದನ್ನು ಕಲ್ತ್ಕೊಂಡ್ಬಿಟ್ರೆ ನಮ್ಮಲ್ಲಿ ನೀವು ಸೆನ್ಸಿಟಿವಿಟಿನ ನೋಡ್ಬಿಟ್ಟು ಕಾಪಿ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು ನೀವು. ಆ ವೀಡಿಯೋ ಮರಿದಿರ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಹಾಗೆ ನಿಮ್ಗೆ ಲಾಸ್ಟಲ್ಲಿ ಕೂಡ ತೋರಿಸ್ತೀನಿ ಆ ವೀಡಿಯೋನ. ಬನ್ನಿ ತೋರಿಸ್ತೀನಿ ನಿಮಗೆ ಸೆನ್ಸಿಟಿವಿಟಿ. ನೋಡ್ಬೋದು ಇಲ್ಲಿ, ಇದನ್ನು ನಾನ್ ಗೈರೋ ಮತ್ತು ಗೈರೋದು ಇಬ್ಬರದ್ದು ಇದೆ, ನೋಡ್ಕೊಳ್ಳಿ. ಫಸ್ಟ್ ಸೆನ್ಸ್ ಫಸ್ಟ್ ಸೆನ್ಸಿಟಿವಿಟಿ ಇದು, ಸೆಕೆಂಡು ತರ್ಡು ಫೋರ್ತ್ ತೋರಿಸ್ತೀನಿ, ಅದು ನೋಡಿಕೊಂಡು ಕಾಪಿ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಕೋಡ್ ಕೂಡ ತೋರಿಸ್ತೀನಿ. ಕೋಡು ನಂಗೆ ಅನಿಸ್ದಂಗೆ ನೈಂಟಿ ಪರ್ಸೆಂಟ್ ವರ್ಕ್ ಆಗಲ್ಲ, ಯಾಕಂತಂದರೆ ಕೋಡ್ ಎಕ್ಸ್ಪೈರ್ ಆಗ್ತಾನೆ ಇರುತ್ತೆ. ಯಾರು ಫಸ್ಟ್ ಬಂದ್ಬಿಟ್ಟು ಯೂಸ್ ಮಾಡ್ತಾರೋ ಕೋಡು ಅವ್ರಿಗೆ ಮಾತ್ರ ಯೂಸ್ ಆಗುತ್ತೆ ಅದು, ಆಮೇಲೆ ಕೋಡ್ ಯೂಸ್ ಆಗಲ್ಲ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ನೋಡಿಕೊಂಡು ಸೆಟ್ ಮಾಡ್ಕೊಳ್ಳಿ. ಫುಲ್ಲಾಗಿ ವೀಡಿಯೋ ನೋಡಿ, ನಿಮ್ಗೆ ಇನ್ನೂ ಸೆನ್ಸಿಟಿವಿಟಿ ತೋರಿಸ್ತೀನಿ. ಎರಡನೇದು, ಮೂರನೇದು, ನಾಲ್ಕು. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತೀರೋ ಆದಷ್ಟು ನೀವು ಫ್ರೆಂಡ್ಗೆಲ್ಲ ಶೇರ್ ಮಾಡಿ, ಮರಿದಿರ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.